मैं तो रस्ते से जा रहा था, मैं तो बेलपुर का रहा था, मैं तो लड़के को मारा था. ओ रस्ते से जा रहा था, बेलपुर का रहा था, के को गो मारा था. ओ मिर्चे लगे तो मैं क्या करूं, मिर्चे लगे तो मैं क्या करूं. ಸಾಕಪ್ಪ ಸಾಕ್ರಿ, ಈ ಡ್ರೈವಿಂಗ್ ಕೆಲಸ ಯಾರಿಗೂ ಬ್ಯಾಡ್ ನೋಡ್ರಿ. ಮುಂಜಾನೆ 5 ಗಂಟೆ ಎದ್ರ ಸಂಜೆ 6 ಗಂಟೆ ತನಕ ಡ್ಯೂಟಿ ಮಾಡ್ಬೇಕು ನೋಡ್ರಿ. ಮಧ್ಯಾಹ್ನ ಒಂದ್ ಅರ್ಧ ಗಂಟೆ ಗ್ಯಾಪ್ ಆದ್ ಬಿಟ್ರೆ ಸ್ಟೇರಿಂಗ್ ಹಿಡಿದು ಗೇರ್ ಹಾಕಿ ಗಾಡಿ ಓಡ್ಸೋದ ಹಾಕ್ ನೋಡ್ರಿ ನಮ್ ಜೀವನದಾಗ. ಏನೋ ಸದ್ಯ MPC ಕಂಪನಿಯಾಗ ಬಾಡಿಗೆ ಗಾಡಿ ಇಟ್ಟು ನಾನು ಸ್ವಂತ ಡ್ರೈವಿಂಗ್ ಮಾಡಾಕತ್ತೀನಿ ನೋಡ್ರಿ. ಇವತ್ತು ಏನೋ ನಮ್ಮ ಸಂತಾರಾಮ್ ರಾಣೆ ಪೇಮೆಂಟ್ ಹಾಕ್ಬಿಟ್ಟಾನ. ಇಸ್ಕೊಂಡು ಹೋಗಿ ನಾನು ಸಂತೆಗೆ ಹೋಗಿ ನಾನು ತರಕಾರಿ ತಗೊಂಡು ಹೋಗ್ತೀನಿ ನೋಡ್ರಿ. ಮತ್ತೆ
कामामा जायला उशीर जायला, कामामा जायला उशीर जायला, बसतई रिक्षा मला वाटपत, बसतई रिक्षा मला, बसतई रिक्षा मला वाटपत, बसतई रिक्षा मला.
ನನ್ನ ನಿನ್ನ ಪ್ರೇಮದ ಗೀತೆ ಮನದಲ್ಲಿ ಮುಚ್ಚಿಡಬೇಕ, ನನ್ನ ನಿನ್ನ ಪ್ರೇಮದ ಗೀತೆ ಮನದಲ್ಲಿ ಮುಚ್ಚಿಡಬೇಕ. ರಾತ್ರಿ ನಿನ್ನ ಭೇಟಿ ಬರ್ತೀನ, ಬಾಗಲ ತೆರೆದು ಇಡಬೇಕ, ಬಗಲ ತೆರೆದು ಇಡಬೇಕ, ಬಗಲ ತೆರೆದು ಇಡಬೇಕ, ಬಗಲ ತೆರೆದು ಇಡಬೇಕ.
ಏನ ಬಗಲಾಗಿಡ್ಬೇಕ ಅನ್ನಪ್ಪ. ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ ಮಾರಿ ನೋಡಂಗ ಆಯ್, ನಿನ ಮಾರಿ ನೋಡಂಗ ಆಯ್. ಏ ಹುಡುಗ ಹೇಳು ಸಿಗತಿ, ನಿನ್ನ ಜೊತೆ ಮಾತಾಡೋ ಕೈ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋ ಕೈ. ತರಕಾರಿ ಬೇಕೇನ್ರಿ? ತರಕಾರಿ ಯಾರ್ಯಾರ ಬೇಕ್ರಿ? ಇಟ್ಟಿಟ್ಟು ಉದ್ದನ್ನು ಮೂಲಂಗಿ ತಗೊಂಡು ಬಂದಿನಿ, ನುಗ್ಗಿಕಾಯಿ ತಗೊಂಡು ಬಂದಿನಿ, ಲಗು ಲಗುನ ಬರಲ್ಲ.
ಹೆಂಗ ಮಾಡಿದಿ ರೇಟು?
ಏ ಏ ಹಡ್ನಾಡಿ ತಗೊಂಬಂದ್ ಏನ ನನ್ನ ರೇಟ್ ಕೇಳಕತ್ತೀಯ ತರಕಾರಿ ರೇಟ?
ನಾನು ನಿನ್ನ ರೇಟ್ ಕೇಳಿಲ್ಲ, ನನಗ ತರಕಾರಿ ರೇಟ್ ಹೇಳು.
ಹಾ, ಹಂಗ ಬಾಲ ಮತ್ತ ಬಾಳ ಮಾಡಿಲ್ರಿ. ಅರ್ಧ ಕೆಜಿಗೆ 30 ರೂಪಾಯಿ ನುಗ್ಗಿಕಾಯಿ ಮಾಡಿದಿನ, ಇನ್ನ ಬೆಂಡೆಕಾಯಿ ಅರ್ಧ ಕೆಜಿ 30 ಮಾಡಿದೀನಿ, ಮೂಲಂಗಿಗೆ ಮೂರ್ ಮೂಲಂಗಿ 30 ರೂಪಾಯಿ ಮಾಡಿನಟ.
ಆ ಮೂರು ಮೂಲಂಗಿಗ 30 ರೂಪಾಯಿ ಮಾಡಿದೀಯಲ್ಲ, ಯಾಕ?
ನಮ್ಮ ಕಡೆ ಹಂಗಪ್ಪ, ಬಾಳ ದುಬಾರಿ ಇರ್ತಾವ. ಈಗ ಬೇಕಾ ಬೇಡ ಹೇಳಲ್ಲ.
ನನಗ ಮೂಲಂಗಿ ಆರೋಗ್ಯಕ್ಕ ಒಳ್ಳೇದ್ ನೋಡು.
ಹಾ,
ಮೂರು ನನಗ ಕೊಟ್ಬಿಡ್ ನೋಡು.
ನನ್ನ ಮೂರು ಇವನ ಕೇಳಿದ್ರು ನಾನ್ ಬ್ಯಾರೆ ಏನ್ ಬಬ್ಬೊಬ್ಬ ಹೊಡ್ಕೊಂಡ್ಲ ಅಂತೀನಿ. ಅಲ್ರಿ ಬ್ಯಾಡ, ಇನ್ನು ಫ್ರೆಶ್ ಮೂರು ಇದಾವ, ಅವನು ತಗೊಂಡ್ಬಿಡಲ್ಲ ಒಟ್ಟಿಗೆ.
ಬೇರೇನಿಲ್ಲ ಮೂಲಂಗಿ. ಏನ್ ಫ್ರೆಶ್ ಅದಾವ ನೋಡಲ್ಲಿ, ಮೂರು ಮೂಲಂಗಿ ಬಾಡಾಕತ್ತಾವ. ತುರ್ತಕ ಮೂರು ಸಾಕು ನೋಡು. ತಗೋ ರೊಕ್ಕನ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಕೊಡಕತ್ತಾನವ.
ಮೂರು ಕೊಟ್ಟ ಬಿಡ್ ನಂಗ.
ಹಾ ಹ್ಮ್
ಮತ್ತ
ಎತ್ತು ನಿನ್ನ ಗಾಂಡೀವ.
ನನ್ನ ಹೆಸರು ಚಲವಿ ಅಂತ. ಮತ್ತೆ ನಿಮ್ಮ ಹೆಸರು?
ನನ್ನ ಹೆಸರು ಕಾಮು ಅಂತ.
ಎಲ್ಲೈತೋ ಕಾಮು ಒಂದು ತಿಳಿಲಿಲ್ಲ ನನಗ. ಹೌದು, ಏನ್ ಮಾಡ್ಕೊಂಡಿದ್ರಿ ಸದ್ಯ ನೀವು?
ಸದ್ಯಕ್ಕ MPC ಕಂಪನಿಯಾಗ ಬಾಡಿಗೆ ಗಾಡಿ ಇಟ್ಟು ಸ್ವಂತ ನಾನೇ ಡ್ರೈವಿಂಗ್ ಮಾಡಾಕತ್ತೀನಿ ನೋಡು.
ಶಿವ ಶಿವ, ಅಂದ್ರ ಸ್ವಂತ ದಂಧ್ಯಾಗ ಇದೀರ ಅಂದಂಗಾತು. ಹೌದು, ಮತ್ತೆ ಏನಾರ ಗಾಂಡಿವ ಎತ್ತಂಗಿಲ್ಲ ಇವತ್ತು.
ಎತ್ತು ನಿನ್ನ ಗಾಂಡೀವ.
ಅಂದ್ರೆ ಏನಾರ ಎಣ್ಣೆ ಹಾಕ್ತೀರೇನು?
ಯಾವ ಎಣ್ಣೆ ರೀ?
ಯಾವ ಎಣ್ಣೆ ಅನ್ಕೊಂಡಿರಿ?
ನಾವು ರಾತ್ರಿ ಮಲಗುವಾಗ ತಲೆಗೆ ಕೊಬ್ಬರಿ ಎಣ್ಣೆ ಹಾಕ್ತೀವಿ ನೋಡ್ರಿ.
ಓ,
ನಮ್ಗ ಮಲಗ್ಬೇಕಾರ ಚೆನ್ನಾಗಿ ನಿದ್ರಿ ಬರ್ತೈತಿ ನೋಡ್ರಿ.
ಅಂದ್ರ ಇನ್ನು ಮುಂದುವರ್ದಿಲ್ರಿ ಇವನು, ಬರೀ ತಲೆಗೆ ಆಟ ಹಾಕಾನ ಎಣ್ಣಿನ. ಅಲ್ಲ, ಅದು ಬಿಟ್ಟು ಬೇರೆ ನೀವೇನು ಎಣ್ಣೆ ಗಿಣ್ಣೆ ಹೊಡೆಯಂಗಿಲ್ಲ?
ಹೊಡಿತೀರಿ. ಬಾಯಿ ಅರ್ಕೆ ಆದಾಗ ನೀರ್ ಕುಡಿತೀನಿ, ಆದ್ರ ಸರೈ ಮಾತ್ರ ಕುಡಿಯಂಗಿಲ್ಲ. ಅಂದಂಗ ನನಗ ಸರೈ ಅಂದ್ರ ಆಗಲ್ಲ. ನನ್ ಸರೈಗ ನಾನು ಬೇಕು, ಆದ್ರ ಸರೈ ಮಾತ್ರ ನನಗ ಬೇಡ ನೋಡು ಅಷ್ಟೇ.
I love you.
ಹೇಳಂಗಿಲ್ಲ ಇವತ್ತು. ಅಷ್ಟು ಒಳ್ಳೆ ಹೃದಯ ನೋಡ್ರಿ.
ಮಲಾಮ್ ಐತೇನ್ರಿ?
ನಾನು ತುಂಬಾ ಒಳ್ಳೇನು, ಆದ್ರೂ ನನಗ ಹೆಣ್ಣು ಕೊಡಂಗಿಲ್ಲ ಯಾಕ ಅಂತೀನಿ.
ಯಾಕ ಕೊಡಂಗಿಲ್ರಿ? ಇಷ್ಟ ಹ್ಯಾಂಡ್ಸಮ್ ಆಗಿದ್ದೀರ, ಈ ನಮೂನಿ ಪರ್ಸನಾಲಿಟಿ ಇಟ್ಕೊಂಡು ಹೆಣ್ ಕೊಡಂಗಿಲ್ಲ ಅಂದ್ರ ಬರಂಗಿಲ್ಲ ಇವತ್ತು.
ಒಳಗ್ ಬರ್ಬೋದಲ್ಲ?
ಏನೋ ಎಡವಟ್ಟಾಗಿರ್ಬೇಕು ನಿಮ್ಗ.
ಏನ್ ಎಡವಟ್ಟಾಗೈತಿ? ನನ್ನ ಪಾರ್ಟ್ಸ್ಗಳೆಲ್ಲ ಎಲ್ಲ ಕರೆಕ್ಟೇ ಅದಾವಲ್ಲ. ಲಘುನ ಲಗ್ನ ಆಗ್ಬೇಕು ಅಂದ್ರ ಹೆಣ್ಣು ನೋಡಾಕ ಹೋದ್ರ ಅಡ್ಡಿಲ್ಲ ಮದುವೆ ಮಾಡೋಣ ಅಂತಾರೆ. ಒಂದೆರಡು ದಿವಸ ಬಿಟ್ಟು ಕೇಳಿದ್ರ, ಕಾಲ್ ಮಾಡಿ ಕೇಳಿದ್ರ ನನ್ನ ಮಗಳು ನಿನಗ ಕೊಡಂಗಿಲ್ಲ ಅಂತಾರೆ. 10 ಹೆಣ್ಣಕ್ಕೆ ನೋಡಿ ನೋಡ್ರಿ, ಒಬ್ಬರು ನನ್ನ ಮತ್ತ ಒಪ್ಲಿಲ್ಲ ನೋಡ್ರಿ.
ಏನೋ ಪ್ರಾಬ್ಲಮ್
ಈಗ ನನ್ನ ಎದುರಾಗ 11ನೇ ಹೆಣ್ಣು ನಿಂತಾಳೆ. ನನ್ನ ಮದುವೆ ಯಾಕೆ ಏನು ಮತ್ತ ನೀನು?
ನನ್ಗೆ ತ್ರಿಪುರ ಸುಂದರಿನೇ ಬೇಕು. ಬೇಕು. ನಾನು ಮದುವೆ ಆಗಬೇಕಾ ನಿನ್ನನ್ನ?
ಯಾಕ ನೀನೇನು ಹೆಣ್ಣಲ್ವೇನು ಮತ್ತ?
ಅಯ್ಯೋ, ಯಾವನ್ ಹೇಳ್ದ ನಾನು ಹೆಣ್ಣಲ್ಲ?
ಒಂಥರ ಮುಲ್ಮುಲ ಅಂತ ಐತೆ.
ಯಾರು ಹೇಳ್ದಾರ ನಾ ಹೆಣ್ಣಲ್ಲ ಅಂತ? ಹೆಣ್ಣು ಕರೇನಾ?
ಮತ್ತ
ಆದ್ರೆ ನನ್ಗೊಂದಿಟ್ಟು ಸಮಯ ಬೇಕಲ್ಲ, ಟೈಮ್ ಬೇಕು.
ಟೈಮ್ ಕೊಡ್ತೀನಿ ಅಂತ ಟೈಮ್ ಪಾಸ್ ಅಂತ ಲವ್ ಮಾಡಿ ಕೊನೆಗೆ ನನಗ ಕೈ ಕೊಡ್ಬೇಡ ನೋಡು.
ಯಾರು ಹೇಳ್ಯಾರ ನೋಡ, ನಾ ಏನಂತ ಹುಡುಗಿ ಅಲ್ಲ. ಬೇಕ್ರೆ ಬ್ಯಾರೆ ಮಂದಿ ಬೇಜಾರ್ ಮಾಡಿರ್ಬೋದು, ನಾ ಏನ್ ಹಂಗೆಲ್ಲ ಮೋಸ ಮಾಡಂಗಿಲ್ಲ.
ನೋಡಿದಾಗ ನನಗ್ ಗೊತ್ತಾಯ್ತು ನೋಡು, ನೀನು ಅಂತ ಹುಡುಗಿ ಅಲ್ಲ ಅಂತ, ಮುತ್ತಿನಂತ ಹುಡುಗಿ ಅಂತ.
ಅದ್ರ ಬಗ್ಗೆ ನಂಗೇನು
ನಿನ್ನಂತ ಹುಡುಗಿ ನಮ್ಮೂರಾಗ ಯಾರೂ ಇಲ್ಲ ನೋಡು. ಎಲ್ಲರೂ ಒಬ್ಬೊಬ್ಬರನ್ನ ಲವ್ ಮಾಡ್ಕೊಂಡು ಬಿಟ್ಟಾರ ನೋಡು. ಮತ್ತ
ಅದ್ರ ಬಗ್ಗೆ
ಚಿನ್ನ, ಏನ್ ತಿಂತಿ?
ಏನು ತಿಂದಿಲ್ಲ ಇವತ್ತು. ಒಟ್ನಾಗ ನೀನಂದ್ರ ನನಗೆ ಇಷ್ಟ ಇದ ಹೊರನಾಗ ಎಬ್ಬಸ್ತಾನ ಹೊಡೀರ ಮತ್ತ.
ನೀ ಕೊಡಬ್ಯಾಡ ಲುಕ್ಕು, ಪ್ರೀತಿಯ ರುಕ್ಕು ಕೊಡಬ್ಯಾಡ ಲುಕ್ಕು, ಮೈಯೆಲ್ಲ ಕರೆಂಟ್ ಶಾಕು, ರುಕ್ಕು ನಿನ್ನ ಕಣ್ಣಿನ ಲುಕ್ಕು.
ಅದ್ರ ಬಗ್ಗೆ ನಿನ್ಗೇನು ಗೊತ್ತಿಲ್ವಲ್ಲ?
ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು. ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು.
ಅವನ್ ಬಾಯಿಗೋಸಿ ನೀರ್ ಬಿಡ್ರ.
ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು.
ಹೊಡಿ ಒಂದು ಕತ್.
ಯಬಸ್ ಯಬಸ್.
ನಿನ್ನ ಮ್ಯಾಲ ಐತಿ ರುಕ್ಕು ನನ್ನ ಮನಸ್ಸು, ನಿನ್ನ ಮ್ಯಾಲ ಐತಿ ರುಕ್ಕು ನನ್ನ ಮನಸ್ಸು. ದಿನ ರಾತ್ರಿ ನಿನ್ನ ಮ್ಯಾಲ ಬೀಳತಾವ ಕನಸು.
ಈ ತರ ಒಂದು ಮ್ಯಾಟ್ರೇ ನಮಗ್.
ನನ್ನ ನೋಡಿ ನುಲಿ ಬ್ಯಾಡ ರುಕ್ಕು ನೀ ದಿನ, ನನ್ನ ನೋಡಿ ನುಲಿ ಬ್ಯಾಡ ರುಕ್ಕು ನೀ ದಿನ. ನಿನ್ನ ನೋಡಿ ಹಾಳಾತ ನನ್ನ ಈ ಜೀವನ.
ಇನ್ನೊಂದ್ ಸ್ವಲ್ಪ ಎತ್ತ.
ಪ್ರೀತಿಯ ರುಕ್ಕು ನೀ ಕೊಡಬ್ಯಾಡ ಲುಕ್ಕು. ಏ ಪ್ರೀತಿಯ ರುಕ್ಕು ಕೊಡಬೇಡ ಲುಕ್ಕು. ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು. ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು. ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು.
ಇನ್ನೊಂದ್ ಸ್ವಲ್ಪ ಎತ್ತ. ಇನ್ನೊಂದ್ ಸ್ವಲ್ಪ ಎತ್ತ. ಇನ್ನೊಂದ್ ಸ್ವಲ್ಪ ಎತ್ತ.
ತಂದ ನಿಲ್ಸಾವ ಮಹೇಂದ್ರ ತಾರ, ತಂದ ನಿಲ್ಸಾವ ಮಹೇಂದ್ರ ತಾರ. ಇಬ್ಬರು ಹೋಗೋಣ ಗೋವಾ ಟೂರ. ನಿನ್ನ ಬಿಟ್ಟಾರ ಯಾರಿಲ್ಲ ರುಕ್ಕು, ನಿನ್ನ ಬಿಟ್ಟಾರ ಯಾರಿಲ್ಲ ರುಕ್ಕು. ನನ್ನ ಎದೆಯಾಗ ಗಿದಿಲಾಕು.
ಊಟ ಮಾಡಿಸ್ತೀರ?
ಪ್ರೀತಿಯ ರುಕ್ಕು ಕೊಡಬ್ಯಾಡ ಲುಕ್ಕು.
ಊಟ ಮಾಡಿಸ್ತೀರ?
ಏ ಪ್ರೀತಿಯ ರುಕ್ಕು ಕೊಡಬ್ಯಾಡ ಲುಕ್ಕು. ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು. ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು.
ಊಟ ಮಾಡಿಸ್ತೀರ?
ಮೈಯೆಲ್ಲ ಕರೆಂಟ್ ಶಾಕು ರುಕ್ಕು ನಿನ್ನ ಕಣ್ಣಿನ ಲುಕ್ಕು. ಹೋರಿ ಹಂಗ ನಾನು ಬೆಳದಿನಿ ಗಾವ, ಹೋರಿ ಹಂಗ ನಾನು ಬೆಳದಿನಿ ಗಾವ. ರುಕ್ಕು ನಿನ್ನ ನೋಡಿದರ ಮೈಯೆಲ್ಲ ಕಾವ.
ಒಮ್ಮನಾರಿ ಮನೆ ಯಾಕೋ ಈ ಹುಡುಗಿ ಲೇಟ್ ಆಗುತ್ತೆ ಅಂದಿದ್ಯಲ್ಲ.
ನಮ್ಮೂರ ಸಂತ್ಯಾಗ ಇಬ್ಬರು ತಿರುಗೋಣ, ನಮ್ಮೂರ ಸಂತ್ಯಾಗ ಇಬ್ಬರು ತಿರುಗೋಣ. ಬಿಸಿ ಬಿಸಿ ಬಜಿನ ನಾನು ತಿನ್ಸವ. ಏ.